ತಮಿಳ್ನಾಡೆಲ್ಲ ಹೋಗಿ ಬಂದವನೇ.
ನಿಮ್ಮ ಹೆಸರು ಹೇಳಿ.
ನನ್ನ ಹೆಸರು ಕೆಂಪಮ್ಮ.
ಪೂಜಾರ ಹೆಸರು?
ಲಕ್ಷ್ಮಣಪ್ಪ.
ಲಕ್ಷ್ಮಣ.
ಲಕ್ಷ್ಮಣಪ್ಪ. ಹಾಂ, ಇದು ಬಸಪ್ಪ ಎಷ್ಟು ದಿನದಿಂದ ಇದೆ ಇಲ್ಲಿ ದೇವಸ್ಥಾನದಲ್ಲಿ?
ಈಗ ತಂದಾಗಲೇ ಎರಡು ವರ್ಷ ಆಯ್ತು ನಾವು.
ಎರಡು ವರ್ಷ ತುಂಬ್ತು ಸರ್.
ಎರಡು ವರ್ಷ ತುಂಬ.
ಎರಡು ವರ್ಷ ಈಗ ಆರನೇ ತಾರೀಕು ಏಳನೇ ತಾರೀಕು ಬಂದರೆ
ಮು ಏ ಯಾಕಮ್ಮ
ಯಾಕೋ ಇರೋ
ಆಚೆಗೆ ಇಟ್ಕೊಂಡ್ಲಿ ಅಂತ.
ಆಚೆ ಇಟ್ಕೊಂಡು ಅಂತನಾ? ಸುಂದರಮ್ಮ ಇಳಿ
ಎರಡು
ಇಳಿ ಅಡಿ ಕೆಳಗಿಳಿಯ.
ಕೆಳಗಿಳಿ, ಇಳಿ ಕೆಳಗೆ.
ವರ್ಷ ಆಯ್ತು. ಈಗ ಆರನೇ ತಾರೀಕು ಬಂದರೆ
ಹಾಂ ನೋಡಪ್ಪ, ಒಂದು ನಿಮಿಷ ನೋಡಪ್ಪ.
ನಾವು ತಂದೆ ಎರಡು ವರ್ಷ. ಆರನೇ ತಾರೀಕು ಬಂದರೆ ಆರನೇ ತಾರೀಕು.
ಹೌದಾ? ಹಾಂ ಹಾಂ, ಆರನೇ ತಾರೀಕು ಬಂದಿನ.
ಹಾಂ, ಈಗ ಆರನೇ ತಾರೀಕು ಬಂದರೆ ನಾವು ತಂದು ಎರಡು ಹಾಂ,
ಶನಿಮಾತ್ಮ ದೇವಸ್ಥಾನ ಇದು, ಆನೆಪಾಳ್ಯ,
ಹಾಂ,
ಆನೆಪಾಳ್ಯ.
ದೊಡ್ಡಿಪಾಳ್ಯ ಮುನ್ನ
ಹಾಂ, ದೊಡ್ಡಿಪಾಳ್ಯ ಆನೆಪಾಳ್ಯ ಎಲ್ಲ ಒಂದೊಂದೇ.
ಹಾಂ ಪಕ್ಕದೂರು.
ಅದೊಂಚೂರು ಡೌನ್ ಆಯಿತು, ಇದು
ಎಷ್ಟಲ್ಲಾಗೈತಿ ಇದು
ಇದು ಎರಡಲ್ಲಾಗದೆ ನಮ್ಗೆ
ಎರಡಲ್ಲ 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 ಅಲ್ಲಿರಲಿಲ್ಲ ಅಲ್ಲಿಲ್ಲ.
ತಂದಾಗ? ಅಲ್ಲ, ಮುದ್ರೆ ಹಾಕ್ಸೈತಾ?
ತಂದಾಗ ಎಷ್ಟು ಕರ ಇಲ್ಲ. ಹಾಂ, ಹಾಕ್ಸದೆ.
ನಿಮ್ಮ ಮೊನ್ನೆ ಹಾಕ್ಸಿದ್ದೀವಿ ಸರ್, ಒಂದು ಒಂದು ವರ್ಷದ ಮೇಲೆ ಒಂದೂವರೆ ವರ್ಷ ಆಯ್ತು ಹಾಕ್ಸಿ.
ಒಂದೂವರೆ ವರ್ಷ ಆಯ್ತೇನು ಹಾಕ್ಸಿ.
ಮುದ್ರೆ ಐತಾ ಹಿಂದೆ?
ಹಾಂ,
ಆಯ್ತು ಐತೆ, ಈ ಕಡೆ ಐತೆ,
ಹಾಂ.
ಈ ಕಡೆ ಆ ಕಡೆ ಎರಡು ಕಡೆನೂ ಅದೇ.
ಈ ಅಲ್ಲೈತೆ.
ಇಲ್ಲ,
ಆಯ್ತು ಇರೋಲ್ಲ.
ಈ ಕಡೆ ಆ ಕಡೆ ಎರಡು ಕಡೆನೂ ಅದೇ.
ಮತ್ತು ದೇವಸ್ಥಾನ ಇದು ಪಾದ ಪೂಜೆಗೆ ಮ ಹೊಸ ಗೃಹಪ್ರವೇಶಕ್ಕೆ
ಹ್ಞೂ, ಎಲ್ಲ ಕರ್ಕೊಂಡು
ಎಲ್ಕೂ ಹೋಗ್ತಾನೆ, ಎಲ್ಕೂ ಹೋಗ್ತಾನೆ
ಎಷ್ಟು ಮನೆಗೆ ಹೋಗಿರ್ಬೋದು?
ಹೋಗ್ತಾರೆ, ಕರ್ಕೊಂಡು ಹೋಗ್ತಾರೆ.
ಸರ್. ಇವಾಗ ಬೇಜಾನ್ ಹೋಗಿ ಬಂದವನೆ,
ಹೋಗದೆ
ಹೌದಾ?
ಲೆಕ್ಕ ಇಲ್ಲ.
ಹಾಂ ಹಾಂ
ಹೋಗಿ ಬಂದ ತಮಿಳ್ನಾಡಿಗೆಲ್ಲ ಹೋಗಿ ಬಂದ ದೇವಸ್ಥಾನ ಪೂಜೆಗೆ.
ತಮಿಳ್ನಾಡಿಗೆ ಹೋಗವನೆ, ಈ ಕಡೆ ಕನಕ ಇದು ತುಮಕೂರು ಗಂಟ ಹೋಗವನೆ.
ಇದು ಹಾಂ, ಹೆಸರುಘಟ್ಟದಿಂದ ಆಚೆ,
ಹಾಂ ಹಾಂ. ಸರಿ, ಏನು ಚಾರ್ಜ್ ಕೊಡ್ಬೇಕಾ ಏನು?
ಚಾರ್ಜ್ ಏನಿಲ್ಲ, ಅವ್ರು ಏನೋ ಅವ್ರ ಭಕ್ತಿ, ಅವ್ನಿಗೇನು ಇಸ್ಕೊಂತಾನೋ ಇಸ್ಕೋಬೋದು ಅಷ್ಟೇ.
ಹೌದಾ?
ಹೆಸರುಘಟ್ಟದಿಂದ ಆಚೆ
ಇಷ್ಟೊಂದೇನಿಲ್ಲ.
ಇಷ್ಟು ಅಂತ
ಹೋಗೋದೆ.
ಟೆಂಪೋ ಇವ್ರದ್ದೇನೇನಾ?
ಏನು ಇಲ್ಲ ಇಲ್ಲ, ಅವರೇ ನಾವೇ ಕರ್ಕೊಂಡು ಹೋಗ್ತೀವಿ,
ಅವರೇ ಮಾಡಬೇಕು, ನಮ್ಮ ಟೆಂಪೋ
ಹಾಂ
ನಮ್ಮದೇ ಟಂಪ ಕರ್ಕೊಂಡು ಹೋಗ್ತೀವಿ ಬಾಡಿಗೆಗೆ.
ಇಲ್ಲ.
ಹಾಂ ಹಾಂ.
ಬಾಡಿಗೆ ಮಾಡಿ ಕರ್ಕೊಂಡು ಹೋಗ್ಬೇಕು.
ಭಕ್ತಾದಿಗಳು ಕರ್ಕೊಂಡು ಹೋಗ್ಬೇಕು.
ಹಾಂ,
ಹ್ಞೂ,
ಹಾಂ ಹಾಂ ಹಾಂ.
ಇಲ್ಲಾಂದರೆ ನಾವೇ ಮಾಡ್ಬೇಕು ಗಾಡಿ.
ಹೌದಾ?
ಗಾಡಿ ಇಲ್ಲ.
ಓ, ಇದೈತೆ ಕರಡಿಗೆ ಐತೆ.
ಲಿಂಗ ಲಿಂಗ, ಹಾಂ ಹಾಂ, ಲಿಂಗ ಐತೆ.
ಪೂಜೆ ಮಾಡ್ತೀರಾ ಅದು ಹೆಂಗೆ?
ಹಾಂ, ಲಿಂಗ.
ಹ್ಞೂ ಹ್ಞೂ,
ತೋರಿಸಿ ಸ್ವಲ್ಪ ಜ ವೀಕ್ಷಕರು ಕಾಣಂಗೆ.
ಹಾಂ, ಬಿಚ್ಚಿಸಲ್ಲ.
ಅಲ್ಲ, ಸುಮ್ಮನೆ ಹಂಗೆ ತೋರಿಸಿ ಅಷ್ಟೇ.
ಅಡೆ ಅಡೆ ಅದು ಲಿಂಗ ಐತೆ ಅದು.
ಅಡೆ ಅಡೆ ಅಡೆ. ಹಾಂ, ಕರಡಿಗೆ ನೋಡಿ.
ಹ್ಞೂ, ಇರಾ.
ಅಲ್ಲ, ನನ್ನ ನನ್ನ ಹತ್ರನೂ ಇದೆ ಕರಡಿಗೆ.
ಆಯ್ತಿರೋ.
ಹೌದಾ?
ಹಾಂ,
ಅಮ್ಮ ಇಲ್ಲಿ ಎರಡು ಹಾಕೋರು ಬಸಪ್ಪಂಗೆ.
ಎರಡಿದೆಯಾ?
ಹಾಂ, ಎರಡು ಹಾಕೋರು.
ಹಾಂ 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 ಹಾಂ
ನೀವು ಲಿಂಗಾಯತ್ರಾ?
ಹಾಂ.
ಏನು ನಮ್ಮ ತಿಪ್ಪೂರು
ಎಲ್ಲಿ ತೊಗೊಂಡಿದ್ದ ಮೂರ್ತಿ ಇದು?
ಇಲ್ಲ, ಚಿಕ್ಕೂರು.
ತಿಪ್ಪೂರು ತಿಪ್ಪೂರು, ಹಾಂ, ಗೋಣಿಕೊಪ್ಪದ ಹತ್ರ ತಿಪ್ಪೂರು.
ಇಲ್ಲಿ ತಿಪ್ಪೂರಲ್ಲಿ ಅವ್ರ ಮನೆಗೆ ಹುಟ್ಟಿದ್ದ ಅಥವಾ ತಂದಿದ್ದ?
ಹುಟ್ಟಿರೋ ಹುಟ್ಟಿರೋದು ಹುಟ್ಟಿರೋದೇ ಹುಟ್ಟಿರೋದು.
ಹಾಂ ಹಾಂ
ಅವಾಗ ತಗೊಂಬಂದಾಗ ಏನೆಲ್ಲ ಜನ ಎಲ್ಲ ನಕ್ಬಿಟ್ರು ಅವನ್ನ,
ಹಾಂ
ಹ್ಞೂ
ಏ ಬೆನ್ಕಂಡು ತಗ್ಗು, ಬೇಡ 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 ಅಂತಂದ್ರು.
ಹಾಂ ಹಾಂ ಹಾಂ
ಇವತ್ತು ಅವ್ನಿಗೇನು ಇಲ್ಲ, ಎಲ್ಲ ಮುಚ್ಕೊಂಡ್ಬಿಟ್ಟ.
ಹ್ಞೂ, ಇಷ್ಟುದ್ದ ಕರ ತಂದಾಗ.
ಹಾಂ, ಕರ ಇದಕ್ಕೆ ತಿಂಡಿ ಎಲ್ಲ ನೀವೇ ಕೊಡೋದಾ?
ಹ್ಞೂ, ನಾವೇ.
ಈಗ ನೋಡ್ಕೊಳಕ್ಕೆ ಬೇರೆಯವ್ರು ಇದ್ದಾರಾ?
ಮೊಮ್ಮಗ ಮೊಮ್ಮಗ
ಯಾರಿಲ್ಲ, ನಾವೇ ನೋಡ್ಕೋತೀವಿ.
ಹಾಂ ಹಾಂ
ಮೊಮ್ಮಗ ಮೊಮ್ಮಗನ್ನೇ ಅವನು.
ನನ್ನ ಮೊಮ್ಮಗ ಇದ್ದರೆ ಮೈ ತೊಳಿತಾನೆ, ಆಚೆ ಹಿಡ್ಕೊಂಡು ಓಡಾಡಿಸ್ತಾನೆ.
ಹಾಂ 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 ಹ್ಞೂ ಹಾಂ ನಮಸ್ಕಾರ.
ಇಲ್ಲಾಂದ್ರೆ ಸ್ವಾಮಿಯರು ಇನ್ಯಾರನ್ನೂ ಮುಟ್ಟಿಸಲ್ಲ. ನಾನು ಬೂಸ ಇಕ್ತೀನಿ, ನೀರು ಇಕ್ಕತ್ತೀನಿ, ಕಸ ಎತ್ತಾಕತ್ತೀನಿ, ಹುಲ್ಲು ಹಾಕತ್ತೀನಿ.
ಹಾಂ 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 ಹಸಿ ಹುಲ್ಲು ಹಾಕ್ತೀರಾ?
ಹಾಂ, ಯಾರು ಕಟ್ಟಿದ್ರೆ ಹಾಕ್ತೀವಿ,
ಎಲ್ಲ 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 ಹಾಕ್ತಾರೆ.
ಹಾಂ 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 ಬೇರೆ ಯಾರನ್ನು ಮುಟ್ಸೋದಿಲ್ಲ.
ಇಲ್ಲಾಂದರೆ ಒಣಹುಲ್ಲೇ. ಹಾಂ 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 ಯಾರನ್ನೂ ಮುಟ್ಸಲ್ಲ.
ಪಾದ ಪೂಜೆಗೆ ಹೋದಾಗ ಅಲ್ಲಿ ಸೈಲೆಂಟ್ ಆಗಿರ್ತಾರೆ.
ಪಾದ ಪೂಜೆಗೆ ಪಂಚೆ ಹಾಕೊಂಡು ನೀಟಾಗಿದ್ದರೆ, ಇಲ್ಲಾಂದ್ರೆ ಜಾಡ್ಸ್ ಕೊಡ್ತಾ ಇರ್ತಾನೆ.
ಹಾಂ ಹಾಂ
ಪಂಚೆ ಹಾಕೋಬೇಕು ಪೂಜೆ ಮಾಡೋಕ್ಕೆ, ಕುತ್ಕೋಬೇಕು ಅಚ್ಚುಕಟ್ಟಾಗಿ.
ಹಾಂ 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 ಹಾಂ
ಈ ಕುಡಿಯೋರು ಪಡಿಯೋರು ಅವ್ರನ್ನೆಲ್ಲ ಗುದ್ದು ಮಡಗ್ತಾನೆ.
ಹಾಂ ಹಾಂ
ಹತ್ತಿ ಹತ್ರ ತಗೊಳಲ್ಲ.
ಹತ್ತಿರದ. ಹಾಂ ಹಾಂ
ಹ್ಞೂ ನೆನ್ನೆ ಹಂಗೆ ಬೀಗರು ಬಂದವ್ರೆ ಕಾರ್ಲಾಪುರದವ್ರು, ಪಂಚೆ ಹಾಕೊಂಡು ಕುಂಡ್ರಿಸ್ಲೇ ಇಲ್ಲ ಪಾದ ಪೂಜೆಗೆ. ಆಮೇಲೆ ಪಂಚೆ ಹಾಕೊಂಡ್ಮೇಲೆ ಅಚ್ಚುಕಟ್ಟಾಗಿ ಪಾದ ಪೂಜೆ ಮಾಡಿಸ್ಕೊಂಡವ್ನೆ.
ಎರಡು ಟೈಮ್ ತಿಂಡಿ ಕೊಡ್ತೀರಾ?
ಹ್ಞೂ, ಬೆಳಗ್ಗೆ ಸಾಯಂಕಾಲ.
ಹ್ಞೂ ಹ್ಞೂ ಇವಾಗ ಯಾರಾದರೂ ಗೃಹ ಪ್ರವೇಶಕ್ಕಾಗಲಿ ಪಾದ ಪೂಜೆ ಕರಿಬೇಕು ಅಂದರೆ ಬಂದು ಇಲ್ಲಿ ಪಾದ ಕೇಳಬೇಕಾ ಫಸ್ಟು?
ಹಾಂ ಹಾಂ
ಹ್ಞೂ, ಕೇಳ್ಬೇಕು ಕೇಳ್ಬೇಕು.
ಕೊಡ್ತಾ?
ಪಾದ ಹಾಂ ಕೊಡ್ತಾನೆ.
ಹಾಂ ಹಾಂ ಮೊಬೈಲ್ ನಂಬರ್ ಏನೋ ಗೊತ್ತಾ ನಿಮ್ಮ?
ಏನು ತಲೆ ಮೇಲೆ ಬೆನ್ನ ಮೇಲೆ ಸ್ವಾಮಿಯವ್ರದಾ ಗೊತ್ತು,
ಹಾಂ, ಸ್ವಾಮಿಯವ್ರದ್ದು ಗೊತ್ತಾ? ಹೇಳಿ.
ಹೇಳ ಮಗ,
ನಾನು ಮರ್ತ್ಬಿಡ್ತೀನಿ ಕಣಲ್ಲ ಅದು.
ಹೇಳಿ. ಇಲ್ವಾ?
ಇಲ್ಲ,
ಎಲ್ಲಿ ಎಲ್ಲೂ ಬರ್ದಿಲ್ವಾ ಇಲ್ಲಿ?
ಅದೇ ಹೇಳ್ತೀನಿ ಮಾಡ್ಕೊಳ್ಳಿ.
ಹಾಂ, ಹೇಳಿ ಹೇಳಿ.
ಒಂಬತ್ತು ಎಂಟು ಎಂಟು ಸೊನ್ನೆ ಆರು ಆರು ಮೂರು ಸತಿ ಏಳು ಸೊನ್ನೆ ಏಳು ಏಳು.
ಹಾಂ ಹಾಂ ಏಳು ಸೊನ್ನೆ ಏಳು. ಹ್ಞೂ. ಅಲ್ಲ, ಯಾರಿಗಾದರೂ ಪಾದ ಪೂಜೆ ಬೇಕಾದರೆ ನಿಮ್ಮ ಕಾಂಟ್ಯಾಕ್ಟ್ ಮಾಡಿ ಪೂಜೆ ಮಾಡಿಸ್ಕೋಬೋದು.
ಹ್ಞೂ ಹ್ಞೂ ಮಾಡಿಸ್ಬೋದು.
ಅಥವಾ ಗೃಹಪ್ರವೇಶಕ್ಕೆ ಅನ್ಕನ ಕೆಲವರು ಗೃಹಪ್ರವೇಶಕ್ಕೆ ಕರೀತಾರೆ.
ಗೃಹಪ್ರವೇಶಕ್ಕೆ, ಮನೆಗಳಿಗೆ, ದೇವಸ್ಥಾನ ಪೂಜೆಗಳಿಗೆ ಕರ್ಕೊಂಡು ಹೋಗ್ತಾರೆ.
ಹ್ಞೂ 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 ಅದೇ ಅದೇ ಅದೇ. ದೇವಸ್ಥಾನ ಪೂಜೆಗೂ ಕರ್ಕೊಂಡು ಹೋಗ್ತಾರಾ?
ಇಲ್ಲ, ನಾವು ಐಡಿಯಾ ಮಾಡಿ ಅವಾಗೆ ನಮ್ಮ ಗೌಡ್ರಿದ್ದಾಗ ಒಂದು ಫೋನ್ ಮಾಡ್ಬಿಟ್ಟು ಅದಕ್ಕೆಲ್ಲ ಅದೇ ಇದೆಲ್ಲ ಮಾಡಿಸಿದ್ರೆ ಇನ್ನೂ ಚೆನ್ನಾಗಿ ಕಾಣೋದು.
ಹಾಂ ಹಾಂ ನೀನು ಇವಾಗ ಇವಾಗ ತಾನೇ ಹೋಯ್ತು.
ಹ್ಞೂ.
ಇಲ್ಲೆಲ್ಲ ಕೊಳ್ಳೇಗಾಲ ಪಳ್ಯಕ್ಕೆ ಹೋಗೋದೆ ಫೋನ್ ಮಾಡಿದ್ದ.
ಹ್ಞೂ, ಅದೇ ಇವಾಗ ಮುರಾಜನ ಮಾಡಿದ್ದೆ. ಮುರಾಜನ ಬಾರ ಇಲ್ಲಿ ಅಂದರೆ ಅವನು ತೋಟ ಅವನು.
ಹ್ಞೂ, ಅವ್ನು ಸೇರ್ಸಲ್ಲ, ಯಾರನ್ನೂ ಸೇರ್ಸಲ್ಲ. ಲಿಕ್ಕಿನ ಸೇರ್ಸಲ್ಲ, ಕುಮಾರಿನ ಸೇರ್ಸಲ್ಲ.